ಇತ್ತೀಚೆಗಷ್ಟೇ ಅವರ ಹುಟ್ಟುಹಬ್ಬ ಆಯಿತು. ಅವರ ಹುಟ್ಟುಹಬ್ಬದಲ್ಲಿ ಸಹ ಒಂದಷ್ಟು ದಾನ ಧರ್ಮ ಕಾರ್ಯಗಳು ನಡೀತು.
ನಿಂದು ಎಂಥ ತ್ಯಾಗ.
ಇದೀಗ vijayalakshmi ಸಹ ಆ ಹಾದಿಯಲ್ಲಿ ಇರುವಂತದ್ದು. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ಕನ್ನಡ ಚಿತ್ರೋದ್ಯಮದಲ್ಲಿ ಸದ್ಯಕ್ಕೆ ಚಾಲ್ತಿಯಲ್ಲಿ ಇರೋ ಹೆಸರು ಅಂತ ಹೇಳಿದ್ರೆ ಅದು darshan ಅವರು. ಅಭಿಮಾನಿಗಳ ಪಾಲಿನ ಡಿಬಾಸ್ ಅವರ ದಾನ ಧರ್ಮ ಇರಬಹುದು. ಅದೇ ದಾನ ಧರ್ಮ ಹಾದಿಯಲ್ಲಿ ಈಗ ಅಭಿಮಾನಿಗಳು ಅಂದ್ರೆ darshan ಅವರ ಅಭಿಮಾನಿಗಳು ಇರುವಂತದ್ದು. ಇತ್ತೀಚೆಗಷ್ಟೇ ಅವರ ಹುಟ್ಟುಹಬ್ಬ ಆಯಿತು. ಅವರ ಹುಟ್ಟುಹಬ್ಬದಲ್ಲಿ ಸಹ ಒಂದಷ್ಟು ದಾನ ಧರ್ಮ ಕಾರ್ಯಗಳು ನಡೀತು. ಅದೇ ವಿಡಿಯೋಗಳನ್ನ darshan ಅವರು ತಮ್ಮ ಇನ್ಸ್ಟಾ ಪೇಜ್ನಲ್ಲಿ ಪೋಸ್ಟ್ ಮಾಡಿಕೊಂಡ್ರು. ನನ್ನ ಅಭಿಮಾನಿಗಳು, ನನ್ನ ಸೆಲೆಬ್ರಿಟಿಗಳು ಪ್ರೀತಿಯಿಂದ ನನ್ನ ಹೆಸರಲ್ಲಿ ಒಂದಷ್ಟು ದಾನ ಧರ್ಮ ಮಾಡ್ತಿದ್ದಾರೆ. ಮಕ್ಕಳಿಗೆ ಪಠ್ಯ ಪುಸ್ತಕ ಇರಬಹುದು, ಜೊತೆಗೆ ನೀಡಿ ಇರುವಂಥವ್ರಿಗೆ ಯಾರಿಗೆ ಸಹಾಯವನ್ನ ಮಾಡಬೇಕು, ಸಹಾಯ ಹಸ್ತ ಕೇಳ್ತಿದ್ದಾರೆ ಅವರಿಗೂ ಸಹ ಒಂದಷ್ಟು ಊಟದ ವ್ಯವಸ್ಥೆ ಇರ್ಬೋದು, ಅನ್ನದಾನ, ರಕ್ತದಾನ ಶಿಬಿರ, ಈ ರೀತಿ ಕಾರ್ಯಗಳನ್ನ ಮಾಡ್ತಾ ಬರ್ತಿದ್ದಾರೆ. ಈಗಲೂ ಸಹ ಅದನ್ನ ತಮ್ಮ ಇನ್ಸ್ಟಾನಲ್ಲಿ ಪೋಸ್ಟ್ ಮಾಡ್ತಿದ್ದಾರೆ darshan ಅವರು. ಆದ್ರೆ darshan ಅವರು ಪೋಸ್ಟ್ ಮಾಡಿದೋಕೆ ದಾನ ಧರ್ಮ ಕಾರ್ಯವನ್ನ ಅಭಿಮಾನಿಗಳಿಗೂ ಹೇಳ್ಕೊಟ್ರು. ಇದೀಗ vijayalakshmi ಸಹ ಆ ಹಾದಿಯಲ್ಲಿ ಇರುವಂತದ್ದು ಒಂದಷ್ಟು ಬೆಳವಣಿಗೆ ಇವತ್ತು ಕಂಡಿದೆ. ಏನಂತ ಹೇಳಿದ್ರೆ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನಲ್ಲಿ ಬೇಬಿ ಬೆಟ್ಟದಲ್ಲಿ ಪ್ರತಿ ವರ್ಷ ಸಹ ರಾಸುಗಳ ಹಬ್ಬ ನಡೆಯುತ್ತೆ, ಹಸುಗಳ ಹಬ್ಬ ನಡೆಯುತ್ತೆ. ಆ ಒಂದು ಜಾತ್ರಾ ಮಹೋತ್ಸವದಲ್ಲಿ ಒಂದು ಸಾಮೂಹಿಕ ವಿವಾಹ ನೆರವೇರುತ್ತೆ. ಸೊ ಈ ಒಂದು ಸಾಮೂಹಿಕ ವಿವಾಹ ಇದು ವರ್ಷ ಅಂದ್ರೆ ಈ ವರ್ಷ ಸಹ ತುಂಬಾ ಅದ್ಧೂರಿಯಾಗಿ ನೆರವೇರಿದೆ. darshan ಪುಟ್ಟಣ್ಣಯ್ಯ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಸಾಮೂಹಿಕ ವಿವಾಹ ನಡೆದಿದ್ದು, 24 ಜೋಡಿ ನವ ಜೋಡಿಗಳಿಗೆ ಒಂದಷ್ಟು ಅದ್ಧೂರಿಯಾಗಿ ಏನು ವಿವಾಹವನ್ನ ಮಾಡಿ, ಜೊತೆಗೆ ಅದರ ಜವಾಬ್ದಾರಿಯನ್ನ, ಪೂರ್ತಿ ಜವಾಬ್ದಾರಿಯನ್ನ darshan ಪುಟ್ಟಣ್ಣಯ್ಯ ಅವರು ತೆಗೆದುಕೊಂಡಿದ್ರು. ಜೊತೆಗೆ ಅವರ ಜೊತೆ ಈ ಕಡೆ darshan ಪತ್ನಿ vijayalakshmi ಅವರು ಸಹ ಕೈ ಜೋಡಿಸಿದ್ರು. ಇನ್ನು vijayalakshmi ಅವರ ಜೊತೆಗೆ ಈ ಕಡೆ ಜೋಡೆತ್ತು ಅನ್ನೋ ರೀತಿ ಚಿಕ್ಕಣ್ಣ ಹಾಗೂ ಧನ್ವೀರ್ ಇಬ್ರು ಸಹ vijayalakshmiಗೆ ಸಾಥ್ ಕೊಟ್ಟಿದ್ರು. ಏನ್ ಮಾಡಿದ್ರು ಅಷ್ಟಕ್ಕೂ ಆ ಒಂದು ವಿಡಿಯೋ ನೀವು ನೋಡಿರ್ಬೋದು ಸಾಮಾಜಿಕ ಜಾಲತಾಣದಲ್ಲಿ. vijayalakshmi ಅವರು ಎಂದಿಗೂ ಸಹ ಎಲ್ಲೂ ಹೆಚ್ಚು ಮಾತನಾಡೋದಿಲ್ಲ ಅವರು. ಆದ್ರೆ ಆ ಒಂದು ವಿಡಿಯೋದಲ್ಲಿ ತುಂಬಾ ಚೆನ್ನಾಗಿ ಅರ್ಥಪೂರ್ಣವಾಗಿ ಮಾತಾಡಿರುವಂತದ್ದು, ನನ್ನ ಸೆಲೆಬ್ರಿಟಿಗಳೇ ಅಂತ ಅವರು ಶುರು ಮಾಡ್ತಾರೆ ತಮ್ಮ ಮಾತುಗಳನ್ನ. ರೈತರ ಮಕ್ಕಳು ಬೆಳಿಬೇಕು ಅನ್ನುವಂಥ ಮಾತನ್ನು ಸಹ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಜೊತೆಗೆ ನವ ಜೋಡಿಗಳು, 24 ನವ ಜೋಡಿಗಳು ಏನಿರ್ತಾರೆ ವಧುವರರಿಗೆ ಅವರು ಶುಭವನ್ನ ಹಾರೈಸ್ತಾರೆ. ಇನ್ನೂ ವಿಶೇಷ ಅಂತ ಹೇಳಿದ್ರೆ ಆ 24 ನವ ಜೋಡಿಗಳಿಗೆ ಅವರು ಬಂಗಾರದ ಮಾಂಗಲ್ಯವನ್ನ ದಾನ ಮಾಡ್ತಾರೆ. ಅಂದ್ರೆ 5 ಗ್ರಾಮ್, ತಲಾ 5 ಗ್ರಾಮ್ ಮಾಂಗಲ್ಯವನ್ನ ಒಂದೊಂದು ಜೋಡಿಗೂ ಸಹ ಅವರು ಕೊಡ್ತಾರೆ. ಇನ್ನು ಇದರಲ್ಲಿ ಚಿಕ್ಕಣ್ಣನವರು ಒಂದಷ್ಟು ಜೋಡಿಗಳು ಅಲ್ಲಿ ನೆರವೇರಿದ್ರು, ಹೊಸ ದಾಂಪತ್ಯ ಜೀವನಕ್ಕೆ ಕಾಲಿಡಬೇಕು ಅಂತ ಆಸೆನ ಇಟ್ಕೊಂಡಿದ್ರು. ಅವರಿಗೆ ಪಂಚೆ ಶರ್ಟ್ ನ ವಿತರಣೆ ಮಾಡ್ತಾರೆ. ಅದ್ರ ಜೊತೆಗೆ ಧನ್ವೀರ್ ಅವರು ವಾಚ್, ಕೈ ಕಟ್ಕೊಳ್ಳುವಂತ ಕೈ ಗಡಿಯಾರವನ್ನ ಅವರು ನಮ್ಮ ಜೋಡಿಗಳಿಗೆ ಕೊಡ್ತಾರೆ. ಸೊ ಈ ರೀತಿ ದಾನ ಧರ್ಮದಲ್ಲಿ ಅವರು ಇರುವಂತದ್ದು. ಇದರಲ್ಲಿ ಅಚ್ಚರಿ ಮೂಡಿಸೋದು ಅಂತ ಹೇಳಿದ್ರೆ vijayalakshmi ಅವರು 5 ಗ್ರಾಮ್ ಬಂಗಾರ ಬೆಲೆ ಇರುವಂತಹ ಮಾಂಗಲ್ಯವನ್ನ ಪ್ರತಿ ಜೋಡಿಗೂ 24 ಜೋಡಿ ಏನಿತ್ತು ಅವ್ರಿಗೂ ಕೊಟ್ಟಿರುವಂತದ್ದು ಎಲ್ರಿಗೂ ಒಂದು ರೀತಿ ನಿಜಕ್ಕೂ ಒಳ್ಳೆ ಕೆಲಸ ಮಾಡಿದೀರಾ. ಯಾವ್ದ್ರ ಅಂದ್ರೆ ಬಡವರಿಗೆ ಈಗ ಚಿನ್ನದ ಬೆಲೆ ಗಗನಕ್ಕೆ ಏರ್ತಾ ಇದೆ, ಪ್ರತಿ ವರ್ಷ ಸಹ ಚಿನ್ನದ ರೇಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಕಮ್ಮಿ ಅಂತೂ ಆಗೋದಿಲ್ಲ. ಸೊ ಹೀಗಾಗಿ ಅವರಿಗೆ ಚಿನ್ನದ ಮಾಂಗಲ್ಯ ಕೊಟ್ಟು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಮ darshan ಅವರ ಹಾದಿನಲ್ಲಿ vijayalakshmi ಇದ್ದಾರೆ, ಅದೇ ಹಾದಿನಲ್ಲಿ ಇನ್ನಷ್ಟು ನೆಕ್ಸ್ಟ್ ಅವ್ರ ಮಗ ಕೂಡ ವಿನೀಶ್ darshan ಕೂಡ ಬರಬಹುದು. ಇದಾದ ಮೇಲೆ ರಾಜಕೀಯಕ್ಕೆ ಏನಾದ್ರೂ ಬರ್ತಾರಾ? ಹೀಗಾಗಿ ಈ ಒಂದು ಸಾಮೂಹಿಕ ವಿವಾಹ ಇದೊಂದು ಏನಾದ್ರೂ ಒಂದು ಕ್ಲೂ ಕೊಡ್ತಾ ಇದ್ದಾರಾ vijayalakshmi ಅವರು ಅನ್ನೋ ರೀತಿನಲ್ಲೂ ಸಹ ಒಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಕಾಮೆಂಟ್ ಸೆಕ್ಷನ್ ಇರಬಹುದು. ಎಲ್ಲರೂ ಸಾರ್ವಜನಿಕರು ತಮ್ಮ ಅಭಿಪ್ರಾಯವನ್ನ ತಿಳಿಸೋದ್ರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ರಾಜಕೀಯಕ್ಕೆ ಬರೋ ಸೂಚನೆ ಏನಾದ್ರೂ ಮುನ್ಸೂಚನೆಯನ್ನ ಏನಾದ್ರೂ vijayalakshmi ಅವರು ಕೊಡ್ತಿದ್ದಾರಾ ಅನ್ನುವಂಥ ಒಂದು ಅಭಿಪ್ರಾಯ ಸಹ darshan ಅವರ ಅಭಿಮಾನಿಗಳದಾಗಿದೆ. ಜೊತೆಗೆ ಒಂದಷ್ಟು ನೆಟ್ಟಿಗರು ಸಹ ಆಗಿದೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ, vijayalakshmi ಅವರ ನಿಲುವು ಏನು ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗುತ್ತೆ. ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಕಾಂತ್ ಜೊತೆ ಕೀರ್ತಿ ಪಾಟೀಲ್, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.